ಈ ಕಾರ್ಯಕ್ರಮದ ಪ್ರಾಯೋಜಕರು.
ಹಾಂ, ಬಿಂದು. ಆಹ್, ಬಿಂದು.
ಎಗ್ಗಿಲ್ಲದೆ ನಡೀತಾ ಇರೋ ಮಟ್ಕಾ ಹಾವಳಿಯನ್ನು ನಿಲ್ಲಿಸಿ ನಮ್ಮ ಕೊರಳಲ್ಲಿ ಕಟ್ಟಿದ ತಾಳಿಗಳನ್ನು ಉಳಿಸುವ ಬಗ್ಗೆ ಪಿಎಸ್ಐ ಸಾಹೇಬರಿಗೆ ಪತ್ರವೊಂದು ಬಂದಿದೆ. ಹೌದು, ಇದು ಹಲಗೇರಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರತಿಭಟನೆಯಾಗಿದ್ದು, ಈ ಸಂದರ್ಭದಲ್ಲಿ ಮಹಿಳೆಯರು ಎಗ್ಗಿಲ್ಲದೆ ನಡೀತಾ ಇರುವಂತಹ ಮಟ್ಕಾ ಹಾವಳಿಯನ್ನ ನಿಲ್ಲಿಸ್ರಿ ಅಂತ ಪಿಎಸ್ಐ ಸಾಹೇಬರಿಗೆ ಮನವಿ ಮಾಡಿದ್ದಾರೆ. ತಾಲೂಕಿನಾದ್ಯಂತ, ಅದರಲ್ಲೂ ಹಲಗೇರಿ ಠಾಣಾ ವ್ಯಾಪ್ತಿಯಲ್ಲಿ ಮಟ್ಕಾ ದಂಧೆ ಎಗ್ಗಿಲ್ಲದೆ ನಡೀತಾ ಇದ್ದು, ಇದರಿಂದ ನೂರಾರು ಬಡ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಮಟ್ಕಾ ಚಟಕ್ಕೆ ಬಿದ್ದಿರುವ ಗಂಡಸರಿಂದ ಕೊರಳಲ್ಲಿನ ತಾಳಿಯೂ ಕೂಡ ಉಳಿಯದಂತಹ ಪರಿಸ್ಥಿತಿಗೆ ತಲುಪಿದೆ. ಸಾಲ ಸೋಲ ಮಾಡಿಕೊಂಡು ಮಟ್ಕಾ ಚಟಕ್ಕೆ ಬಿದ್ದವರು ಈಗಾಗಲೇ ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಕೂಡಲೇ ಮಟ್ಕಾವನ್ನು ಸಂಪೂರ್ಣ ಬಂದ್ ಮಾಡಬೇಕು. ಇಲ್ಲದಿದ್ರೆ ನಾವು ಮುಂದಿನ ತಿಂಗಳು ಈ ಬಗ್ಗೆ ಭಾರಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿ ಠಾಣೆಗೆ ಮುತ್ತಿಗೆ ಹಾಕ್ತೇವೆ ಅಂತ ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಠಾಣೆಯ ಪಿಎಸ್ಐ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ.
ಬಡವರ ಹೋರಾಟಕ್ಕೆ thank you sir. ಆದರೆ ಈ ಗ್ಯಾರಂಟಿ ಸ್ಕೀಮ್ಗಳು ಇವತ್ತು ಆ, ಸರ್ಕಾರದ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೊಂದಾದಂಥ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು ಮತ್ತು ಸರ್ಕಾರದ ಯೋಜನೆಗಳು ಯಾವುದು ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಈ ವೇತನಗಳಿಂದ ಬಂದಿರತಕ್ಕಂಥ ಹಣವನ್ನು ನಿಮ್ಮ ಸಾಲದ ಖಾತೆ ಜಮಾ ಮಾಡ್ಕೊಳ್ತಿ ಕೊಳ್ಳೋದು ಅದು ಅಪರಾಧ, ಅಕ್ಷಮ್ಯ ಅಪರಾಧ. ಇವತ್ತು ಸರ್ಕಾರ ಹೇಳಿಬಿಟ್ಟೈತಿ, ಸರ್ಕಾರದ ವಿವಿಧ ಯೋಜನೆಗಳಿಂದ ಬಂದಿರತಕ್ಕಂಥ ಹಣವನ್ನು ಯಾವ ಬ್ಯಾಂಕ್ನವರು ಅವ್ರ ಸಾಲದ ಖಾತೆ ಜಮಾ ಮಾಡ್ಕೊಳ್ಬಾರ್ದು ಅಂತಕ್ಕಂಥ ಕಟ್ಟುನಿಟ್ಟಿನ ಆದೇಶ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಈ ರೀತಿ ಆಗಿರ್ತವೆ. ಅದನ್ನು ವ್ಯವಸ್ಥಾಪಕರ ಗಮನಕ್ಕೆ ತರಬೇಕು. ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಇತ್ತ ಕಡೆ ಗಮನ ಹರಿಸ್ಬೇಕು. ಜಿಲ್ಲಾಡಳಿತ, ತಾಲೂಕು ಆಡಳಿತ ಈ ಬಗ್ಗೆ ಗಮನ ಹರಿಸಿ ತಹಸೀಲ್ದಾರರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೆಸಿ ಇಂಥ ಸಮಸ್ಯೆನ ಹೋಗಲಾಡಿಸ್ಬೇಕು. ನಿಜವಾದ ಒಂದು ಸೇವೆ ಅಂದರೆ ಈ ತಾಯಂದಿರ ಕೆಲಸ ಮಾಡತ್ತದು ಏನೈತಲ್ಲ, ಇದು ನಿಜವಾದ ಸೇವೆ. ಯಾವ
ಆಗಮಿಸಿದಂಥ ಶ್ರೀ ಆರ್ ಎಫ್ ಪಾಟೀಲ್ ಸಾಹೇಬರಿಗೆ ಮತ್ತು ನಮ್ಮನ್ನೆಲ್ಲ ಸಹೋದರಿಯರಿಗೆ ಸಹೋದರರಿಗೆ ನನ್ನ ನಮಸ್ಕಾರಗಳು. ಈ ಏನು ಈ ಈ- ಈ ಥರ ಹೋರಾಟ ಏನು ನಡೀತಾ ಇದೆ ಅಂತ ನನಗೆ ಆ, ಮಾಹಿತಿ ಬಂದಾಗ ಸರ್ ಜಸ್ಟ್ ಮೆಸೇಜ್ ಹಾಕಿದರು. ನಾನು ಸರ್ ಜೊತೆ ಆ, ನಾನು ಇಮ್ಮಿಡಿಯೇಟ್ಲಿ ಕಾಂಟ್ಯಾಕ್ಟ್ ಮಾಡಿದೆ. ಸರ್, ಈ ಥರ ಕೇಸ್ಗಳು ನಮ್ಮಲ್ಲಿ ನನ್ನ ದೃಷ್ಟಿಗೆ ಕಂಡು ಬಂದಿಲ್ಲ, ಹಂಗೇನಾದರೂ ನಮ್ಮಲ್ಲಿ ಸಮಸ್ಯೆಗಳಿದ್ದರೆ ನಾನು ಬಗೆಹರಿಸ್ತೀನಿ, ನೀವು ದಯವಿಟ್ಟು ನಮ್ಮ ಕಡೆ ನಮಗೆ ಸಹಕರಿಸಿ ಅಂತ ನಾನು ಸರ್ಗೆ ಹೇಳಿದೆ.
ಸಿ ಇಸ್ಪೇಟ್ ಅಂದಿಲ್ಲ, ಎಲ್ಲೆಲ್ಲಿ ಆಡ್ತಾರ?
ಓಸಿದ್ರಿ. ಅದ್ ಎಲ್ಲೆಲ್ಲಿ ಆಡ್ತಾರ ಹೋಕಾರಿ, ರೊಕ್ಕ ಇಸ್ಕೊಂಡ್ ಎಲ್ಲಿ ಹೋಕಾರ ಅನ್ನೋದು ಗೊತ್ತಾಗಂಗಿಲ್ಲ. ನಾವ್ ಎಲ್ಲಿ ಕಾಯಕ್ ಹೋಗನ್ರಿ? ಹಗಲೆಲ್ಲ ಸಾಕಾಗಿ ಬಂದು.
ಮತ್ತೆ ಹೆಂಗೆ ಹೇಳ್ತೀರಿ ನೀವು ಓಸಿನ ಆಡ್ತಾರಂತ?
ಮತ್ತ ಅವ್ರು ಓಸಿ ಆಡಕ ಹೋಗೋದ್ರಿ ಅವ್ರು.
ಯಾವ ಊರಮ್ಮ?
ಇಂಥವ್ ಜಾಲಿ ಪಾಲಿ ನೋಡ್ತಾರ್ರಿ ಅವರು.
ಆ ಇಟಿಗ್ರಿ.
ಜಾಲಿ ಪಾಲಿ ಇಂಥವ್ ಜಾಲ್ಯಾಗ ಪಾಲ್ಯಾಗ ಹೊಕ್ಕಾರ ಅವ್ರು ರಾತ್ರಿ.
ಏಳು ಗಂಟೆಗೆ ಹೋದ್ರೆ ಆರು ಗಂಟೆಗೆ ಬಿಡ್ತಾರೆ, ಏಳ್ನೂರು ರೂಪಾಯಿ ಕೊಡ್ತಾರೆ ನಮ್ಗೆ. ಐವತ್ತು ಬಿಡ್ತಾರೆ. ಐವತ್ತರಾಗ ಹೆಂಗೆ ಮಂತನ ಮಾಡ್ಬೇಕ್ರಿ ನಾವು?
ಓಕೆ, ಮತ್ತೆ ಜೋರಾಗಿ ಹೇಳಕ್ಕ.
ಮನ್ಯಾಗ ಓಸಿದ ತೆಗಿಬೇಕ್ರಿ ಇದನ್ನ. ಮನ್ಯಾಗ ರೊಕ್ಕ ಎಲ್ಲಿ ಇಟ್ರುನು ಬಿಡಂಗಿಲ್ಲ, ತಗೊಂಡ್ ಹೋಗೋದ, ಒಸಿ ಆಡೋದು, ಹೊಳ ತಾಳಿ ಸತಿ ಉಳಿಯೋದಿಲ್ರಿ.
ಎಲ್ಲಿ ಆಡ್ತಾರ್ರಿ?
ಅವ್ರು ಎಲ್ಲಿ ಆಡ್ತಾರ ಗೊತ್ತಿಲ್ರಿ. ಗಂಡ್ ಮಕ್ಳು ಎಲ್ಲಿ ಆಡ್ತಾರ ನಮ್ಗೆ ಹೆಂಗ್ ಗೊತ್ತಿರ್ತೈತ್ರಿ?
ಯಾವ ಊರಮ್ಮ?
ಇಟ್ಗೇರ್ರಿ ನಾವು.
ಎಲ್ರಿ?
ಊರಾಗ ಆಡ್ತಾರ್ರಿ, ನಮ್ಗೆ ಹೆಂಗ್ ಗೊತ್ತಾಕತ್ರಿ ಎಲ್ಲಿ ಆಡ್ತಾರ, ಎಲ್ಲಿ ಬರ್ತಾರ, ಎಲ್ಲಿ ಹೋಕಾರ ಅನ್ನೋದು. ಅದನ್ನ ತೆಗಿಬೇಕ್ರಿ.
ಅಲ್ಲಮ್ಮ, ನೀವು ಓಸಿನ ಆಡ್ತಾರಂತ ಹೆಂಗೆ ಹೇಳ್ತೀರಿ ಅಂತ?
ಮತ್ತ್ ಇರೋದ ಅದಾರಿ ಊರಾಗ ಅದು.
ಆ ಪಕ್ಕಂದ ಚೀಟಿ ನೋಡ್ತೇವ್ರಿ ಹೋಗ್ಯ ಮುಂದ್.
ಚೀಟಿ.